Audio Jungle.
ಯಾರು ತರೋದು ಎಲ್ಲರ ಜವಾಬ್ದಾರಿ. ಸಿ ಎಂ ಕ್ಲೇಮ್ ಮಾಡೋದು ಎಲ್ಲರ ಜವಾಬ್ದಾರಿ. ನಾವು ಕ್ಲೇಮ್ ಮಾಡ್ತೀವಿ ಅಂತ ಹೇಳಿ ಅಭ್ಯರ್ಥಿ ಅಂತ ಹೇಳಿಲ್ಲ, ಸಿ ಎಂ ಆಗ್ತೀವಿ ಅಂತ ಹೇಳಿಲ್ಲ.
ನೋಡಿ ಸರ್, ಮುಂದಿದೆ ನಿಮ್ಮ ಲೋಗೋ.
ಎಲ್ಲರ ಜೊತೆ ನಾವು ಕೂಡ ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ವಿ ಅಷ್ಟೇ.
ಸರ್, ನಿಮ್ಮ ಲೋಗೋ ಮುಂದಿದೆ.
ಅದು ಮಾಡುವಂಥ ಬಿಡುವಂಥದ್ದು ಅದು ಹೈಕಮಾಂಡ್ ಬಿಟ್ಟಂಥ ವಿಚಾರ. ಸರ್ಕಾರವನ್ನು ತರಲಿಕ್ಕೆ ಎಲ್ಲರದ್ದು ಪಾತ್ರ ಇದ್ದೇ ಇದೆ. ಅದ್ರಲ್ಲಿ ನಾನು ಕೂಡ ಒಬ್ಬ ಭಾಗಿದಾರಿ, ಪಾಲ್ದಾರ.
ಎಲ್ಲೋ ಡಿ ಕೆ she ಅವರಿಗೆ ತಮಗೆ ಸಾಕಷ್ಟು ಮುನಿಸಿದೆ ಅನ್ನೋ ಮಾತುಗಳು ಸಾಕಷ್ಟು ಚರ್ಚೆಗಳಾಗ್ತಿರುವಂಥ, ಅದ್ರ ಬಗ್ಗೆ ಏನು ಸ್ಪಷ್ಟ?
ಯಾವ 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 ಮನಸ್ಸಿಲ್ಲ. ಏನು ಮೊನ್ನೆ ಎಲ್ಲ ಕೂಡಿ ಒಟ್ಟಿಗೆ ಕಾರ್ಯಕ್ರಮ ಮಾಡಿಲ್ಲ ನಾವು, ಎಲ್ಲರೂ ಕೂಡಿ ಮಾಡಿ ಅತ್ಯಂತ ಯಶಸ್ವಿ ಮಾಡಿದ್ವಿ, ಎಲ್ಲ ಕೂಡಿ ಮಾಡಿದ್ವಿ. ಮನಸ್ಸನ್ನು ಪ್ರಶ್ನೆ ಬರೋಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ, ಪಕ್ಷ ಒಂದೇ ಕಡೆ.
ಸರ್, ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಬದಲಾವಣೆ ಆಗ್ಬೇಕಂತೀರಾ ಸರ್, ಅಥವಾ ಅವರೇ ಮುಂದುವರ್ತಾರೆ?
ನೀವು ಅದನ್ನು ಡೆಲ್ಲಿ ಕೇಳಬೇಕು, ಅಲ್ಲಿ ಕೇಳಿದ್ರೆ ಹೇಳೋರು ಅಥವಾ ಬೆಂಗಳೂರಿನಾಗ ಕೇಳಿದ್ರೆ ಹೇಳ್ತಾರೆ. ನಾವು ರೈಟ್ ಪರ್ಸನ್ ಅಲ್ಲ, ಈಗಾಗಲೇ ಹೇಳಿದ್ದೀವಿ. ನಮ್ಮ ಕಡೆ ಆ ಶಕ್ತಿನೂ ಇಲ್ಲ, ಅದು ಅಧಿಕಾರವೂ ಇಲ್ಲ.
ಸರ್ ಸರಿ.
ಸೊ ಅದ್ರ ಬಗ್ಗೆ ಚರ್ಚೆ ಕೂಡ ಅನಾವಶ್ಯಕ.
ಸರ್, ಶ್ರೀರಾಮುಲು ಕಾ ಆಯ್ತು ಸರ್.
ಸರ್, ಶ್ರೀರಾಮುಲು ಪಕ್ಷಕ್ಕೆ ನೀವು ಬರ ಮಾಡ್ಕೋತೀರಾ?
ಶ್ರೀರಾಮುಲು ಕಾಂಗ್ರೆಸ್ ಬರ್ತಾರೆ
ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬೆಂಗಳೂರಿಗೆ ಹೋದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಹೇಳ್ತೇನೆ.
ಅಲ್ಲ, ತಮ್ಮ ಜೊತೆ ಮಾತಾಡಿದ್ರಂತ ಸಂಬಂಧ.
ಬಿಜೆಪಿಯಲ್ಲಿ ವೈಮನಸ್ಸು ಬಂದಿದೆ, ಅವ್ರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಿ ಒಂದು ವದಂತಿ ಇದೆ.
ವದಂತಿ ಅಷ್ಟೇ ಅಲ್ಲ, ಎಲ್ಲಿ ಅಧಿಕೃತವಾಗಿ ಅವ್ರೇನು ಬರ್ತೇವೆ ಅಂತ ಎಲ್ಲಿ ಅವ್ರು ಕಾಂಗ್ರೆಸ್ ಕೇಳಿಲ್ಲ, ನಾವು ತಗೊಳ್ತೇವೆ ಅಂತ ಎಲ್ಲಿ ಹೇಳಿಲ್ಲ. ನೀವು ಮತ್ತೆ ವದಂತಿ ಅಷ್ಟೇ, ವದಂತಿಗೆ ಉತ್ತರ ಕೊಡೋಕ್ಕಾಗೋಲ್ಲ.
ಹಾಂ ಸರ್.
ಅಲ್ಲ, ಈಗಾಗಲೇ ರಾಜ್ಯಾಧ್ಯಕ್ಷರು ಅವ್ರಿಗೆ ಬರ್ಮಾಡ್ಕೊಂಡು ಇದ್ದ ಬಾ ಅಂತ ಹೇಳಿದ್ರಲ್ಲ ಸರ್.
ಎಲ್ಲರೂ ಹೇಳಿದ್ದಾರೆ, ರಾಜನ ಹೇಳಿದಾನ, ನಾವು ಹೇಳ್ತೀವಿ. ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಿ ಯಾರೇ ಬರೋದಿದ್ರೆ ರಾಮುಲು ಆದಿಯಾಗಿ ಎಲ್ಲರೂ ಸ್ವಾಗತ ಅಂತ ಹಿಂದೂ ಹೇಳಿದ್ವಿ, ಮುಂದೆ ಹೇಳ್ತೀವಿ, ನಾಳೆ ಹೇಳ್ತೀವಿ. ಅದಕ್ಕೆ ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಬೇಕು ಫಸ್ಟು. ಬರೋಗಿದ್ರೆ ಎಲ್ಲರಿಗೂ ಸ್ವಾಗತ. ರಾಮುಲು ಅವರು ಹಿಡ್ಕೊಂಡು ಮತ್ತೆ ಯಾರು ಬರ್ತಾರೆ, ಎಲ್ಲರಿಗೂ ಇಂಡಿವಿಜುವಲ್ ಅಂತಿಲ್ಲ, ಯಾರು ಬಂದರೂ ಸ್ವಾಗತ.
ತಮ್ಮ ಸಂಪರ್ಕದಲ್ಲಿ ಅದಾರ ಸರ್ ಅವರು?
ನನಗೆ ಖಾಸಗಿವಾಗಿ ನನ್ನ ಸಂಪರ್ಕ ಇದ್ದಾರೆ, ರಾಜಕೀಯವಾಗಿಲ್ಲ, ಖಾಸಗಿವಾಗಿದ್ದಾರೆ.
ಎಲ್ಲೋ ಸತೀಶ್ ಜಾರಕಿಹೊಳಿ ಅವರ ಶಕ್ತಿಯನ್ನು ಇದು ಶ್ರೀರಾಮುಲು ಬಂದ್ರೆ ವಾಲ್ಮೀಕಿ ಸಮುದಾಯದ ಮತ್ತೊಬ್ಬ ಪ್ರಬಲ ನಾಯಕ ಬರ್ತಾರೆ, ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ವಿರೋಧ ಇದೆ ಅನ್ನೋ
ಮುಂದಿದೆ ನಿಮ್ಮ ಲೋಗೋ ಬರವಲ್ದು ಮುಂದಿದೆ.
ಎಲ್ಲಿ ನಾವೆಲ್ಲ ಇರೋದು ಮಾಡಿ ಎಲ್ಲಿ ಹೇಳಿದ್ರು ನೀವು ಹಂಗೆ ಹಂಗೆ ಹಿಂಗೆ ವಿರೋಧ ಹಂಗೆ ವಿರೋಧ ಎಲ್ಲ ಹೇಳ್ಕೊತಾರ.
ಚರ್ಚೆ ಆಗ್ತಿರುವಂತ.
ಮತ್ತೆ ನಮ್ಗೆ ಹೈಕಮಾಂಡ್ ನೋಟಿಸ್ ಕೊಡುವ ಇದಕ್ಕೆ ಬರ್ತಾರೆ, ಹೈಕಮಾಂಡ್ ನೋಟಿಸ್ ಕೊಡ್ತಾರೆ. ನೀವು ಕೇಳೋದಕ್ಕೆ ನೀವು ನಾಳೆ ಹೇಳ್ತಾರೆ, ನನ್ನ ಹೆಸರು ಹಾಕ್ತಾರೆ, ನೀವು ಹೇಳಲ್ಲ. ಹ್ಞೂ ಅದಕ್ಕೆ ಇದೆಲ್ಲ ಹೂವಾಪ ಅಷ್ಟೇ. ಯಾರು ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ, ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ. ಅದು ನಡೀತಾನೆ ಇರ್ತೈತಿ.
ಸರ್ ತಲೆ.
ಈ ಕಡೆಯಿಂದ ಆ ಕಡೆ ಹೋಗ್ತಾರೆ, ಆ ಕಡೆಯಿಂದ ಈ ಕಡೆ ಹೋಗ್ತಾರೆ, ಈಗ ರಾಜಕೀಯ ನಡೀತಾನೆ ಇರ್ತದೆ. ಸೊ ಅವ್ರವ್ರ ಪ ಇಷ್ಟ, ಯಾವ ಪಕ್ಷಕ್ಕೆ ಹೋಗೋದು ಎಲ್ಲಿ ಹೋಗೋದು ಅಂತ. ಸೊ ನಾವು ಹೇಳಲಿಕ್ಕಾಗಲ್ಲ, ನಾವು ಹೇಳಿದ್ರೆ ಯಾರು ಬರೋಲ್ಲ, ನಾವು ಕರೆದ್ರೆ ಯಾರು ಬರೋಲ್ಲ. ಬರ್ದಾರೆ ಅವ್ರ ಮನಸ್ಸಾರೆ ಒಪ್ಪಿ ಬರ್ಬೇಕಾಗುತ್ತೆ. ನಾವು ಕರ್ದು, ಅಧ್ಯಕ್ಷ ಕರೆದು, ಇನ್ಯಾರು ಕರೆದು ಅಂತ ಬರೋಕ್ಕಾಗಲ್ಲ. ಬರಲಿಕ್ಕೆ ಯಾರೇ ಬಂದ್ರೆ ನಮ್ಮ ಪಕ್ಷಕ್ಕೆ ಸ್ವಾಗತ.
ಸರ್, ಇನ್ನೊಂದು ಸರ್, ಪ್ರಮುಖವಾಗಿ ಹಿಡಕಲ್ ಜಲಾಶಯದಿಂದ ಹುಬ್ಳಿ ಧಾರವಾಡಕ್ಕೆ ನೀರು ಹೋಯ್ತು ಅನ್ನುವಂಥದ್ದು ಈಗಾಗಲೇ ಕಾಮಗಾರಿ ಕೂಡ ಆರಂಭ ಆಗಿದೆ ಅನ್ನೋದು ಸರ್.
ಆರಂಭ ಆಗಿದೆ.
ಅದು ಅದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿರುವಂಥದ್ದು ಸರ್. ತಾವು ಈ ಜಿಲ್ಲಾ
ಅದು ನೋಡ್ಬೇಕು. ನಿನ್ನೆ ಕೂಡ ನಮ್ಮ ಕೆ ಡಿ ಬಿ ಮೀಟಿಂಗ್ ಚರ್ಚೆ ಮಾಡಿದ್ದೀವಿ.
ಒಂದು ವೇಳೆ ಅದಕ್ಕೆ ಏನಾರ ರಿಸರ್ವ್ ಇಟ್ಟಿದ್ರೆ ಕಷ್ಟ. ಡ್ಯಾಮ್ನಲ್ಲಿ ಕುಡಿಯುವ ನೀರಿಗೆ, ನೀರಾವರಿಗೆ ಅಥವಾ ಇಂಡಸ್ಟ್ರಿಗೆ ಏನಾರ ರಿಸರ್ವ್ ಅದು ಏನಾರ ಇತ್ತಂದರೆ, ಸೊ ಅದ್ರ ಮೇಲೆ ಕ್ಲೇಮ್ ಮಾಡ್ತಿದ್ದಾರೆ ಅವರು. ಅಂದ್ರೆ ಅವ್ರು ಹೇಳೋದು ನಮ್ಗೆ ಇಷ್ಟು ಡ್ಯಾಮ್ನಿಂದ ನೀವು ಇಂಡಸ್ಟ್ರಿಗೆ ಕೊಡ್ಬೇಕು ನೀವು ಅನ್ನೋ ಕಾಯ್ದೆ ಇದೆ ಅಂತ ಅವ್ರು ಹೇಳ್ತಾರೆ. ಆ ಕಾಯ್ದೆ ಬಗ್ಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀವಿ.
ಬಟ್ ಇದು ಕಾಂಗ್ರೆಸ್ ಪಕ್ಷದ.
ಸರ್, ಆದರೂ ಕೂಡ ಅಷ್ಟು ಅಷ್ಟು ನೀರು ಹೋದರೆ ಸರ್, ಈಗ ಇಲ್ಲೇ ಸಾಕಷ್ಟು ಮ- ಮಳೆ ಆಗಲಿಲ್ಲ ಅಂದರೆ ಇದು ಈ ಭಾಗದ ಕುಡಿ
ಇಲ್ಲ ಇಲ್ಲ, ಅದನ್ನ ನಮ್ಮ ಡಿಸಿಷನ್ ಅಲ್ಲ, ಸರ್ಕಾರ ಯಾವಾಗ ಮಾಡಿದ ಡಿಸಿಷನ್ ಅಲ್ಲ.
ಹ್ಞೂ
ಒಂದು ಯಾವುದೇ ಅಣೆಕಟ್ಟು ನಿರ್ಮಾಣ ಆದರೆ ಇದರಲ್ಲಿ ಇಷ್ಟು ಪಾಲು ಅಂತ ಹಂಚಿಕೆ ಮಾಡ್ತಾರೆ. ಹಂಗೇನಾರು ಇಂಡಸ್ಟ್ರಿಗಿದ್ರೆ ಚೆಕ್ ಮಾಡ್ಬೇಕಾಗ್ತದೆ.
ಅದಕ್ಕೆ ಸರ್, ತಮ್ಮ ತಾವು ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ತಾವು ವಿರೋಧ ವ್ಯಕ್ತಪಡಿಸ್ತೀರಾ ಸರ್?
ನನಗೆ ಅದ್ರ ಬಗ್ಗೆ
ಅದಕ್ಕೆ
ಅದೇ ನೋಡಿಲ್ಲ ನಾ. ಅದು ಹಂಗೆ ಕಾಯ್ದೆ ಇದೆ ಅಂತ ಅವ್ರು ಹೇಳ್ತಾರೆ. ನಿಮ್ಮ ಡ್ಯಾಮ್ನಲ್ಲಿ ಇಷ್ಟು ಇಂಡಸ್ಟ್ರಿ ಕೊಡ್ಬೇಕಂತ ಅವ್ರು ಯಾರೋ ಇಂಡಸ್ಟ್ರಿ ಅವ್ರ ವಾದ. ಐವತ್ತು ಟಿ ಎಮ್ ಸಿಯಲ್ಲಿ ನಮಗೆ ಇಷ್ಟು ಸಮ್ ಪರ್ಸೆಂಟೇಜ್ ನಮ್ಗೆ ಇಂಡಸ್ಟ್ರಿ ಕೊಡಬೇಕು, ಅದಕ್ಕೆ ಅವರು ಆ ಕಾನೂನು ನೋಡಿಲ್ಲ, ನಾವು ನೋಡ್ತೀವಿ, ಚೆಕ್ ಮಾಡಿ. ನಿನ್ನೆ ಡಿ ಸಿ ಅವ್ರ ಕಡೆ ಹೇಳಿದ್ವಿ,
ಹಾಗಿದ್ರೆ ಬಂದ್ ಮಾಡಿಸ್ತೀರಿ ಸರ್.
ನೋಡೋಣ ಅದು ಅದರಲ್ಲಿ ಏನು ಹೇಳಿದೆ ಕಾನೂನಲ್ಲಿ.